ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ಸೊ ಮನೆಯವರಿಗೆ ಟಾಸ್ಕ್ ಕೊಟ್ಟಿದ್ದಾರೆ. ಆ್ಯಂಡ್ ಟಾಸ್ಕಲ್ಲಿ ಸೊ ಒಂದು ಆ ಟಾಸ್ಕ್ ಯಾವ ರೀತಿ ಇದೆ ಅಂತಂದರೆ, ಆ ಬಾಲನ್ನು ಸೊ ಆ ಒಂದೇನು ಕೋಲಿದೆ, ಆ ಕೋಲ್ಗಡೆ ಮುಂದ್ಗಡೆ ಇರುವಂಥ ಒಂದು ರೌಂಡ್ ಆಗಿರುವಂಥ ಒಂದು ಹಲಿಗೆ ಮೇಲೆ, ಚಿಕ್ಕದಾಗಿರುವಂಥ ಹಲಿಗೆ ಮೇಲೆ ಬಾಲ್ನ ಇಟ್ಟು ಸೊ ಅದನ್ನು ಸಂಭಾಳಿಸ್ಕೊಂಡು ಸೊ ಅವರಿಗೆ ಮೀಸಲಿಟ್ಟಿರುವಂಥ ಎದುರುಗಡೆ ಇರುವಂಥ ಒಂದು ಬಾಸ್ಕೆಟಲ್ಲಿ ಹಾಕಬೇಕಾಗುತ್ತೆ. ಒಂದು ಟ್ವಿಸ್ಟ್ ಏನಂತಂದ್ರೆ ಅಲ್ಲಿ ಆ ಬಾಲ್ ಏನಿದೆ, ಸೊ ಆ ಹಲಿಗೆ ಪಟ್ಟಿ ಏನಿದೆ, ಸೊ ಕರ್ವ್ ಆಗಿರುವಂಥದ್ದು, ಸೊ ಅದರಿಂದ ಮೇಲೆ ಎತ್ತೋ ಹಾಗಿಲ್ಲ. ಎತ್ತಿದ್ರೆ ಮೇ ಬಿ ಅಲ್ಲಿ ಒಂದು ಫೌಲ್ ಕೊಡ್ಬೋದು ಅಥವಾ ಮುಂಚೆಯಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ ಸ್ಟಾರ್ಟಿಂಗಿಂದ. ಬಟ್ ಇಲ್ಲಿ ಪ್ರಾಬ್ಲಮ್ ಆಗಿರೋದು ಅದೇನೆ. ಸೊ ಅಲ್ಲಿ ಬಾಲ್ ಟಾಸ್ಕ್ ಏನೋ ಶುರು ಆಗುತ್ತೆ, ಸೊ ಬಾಲ್ನ ತೊಗೊಂಡು ಬರ್ತಾ ಇರ್ತಾರೆ. ಸೊ ಅಲ್ಲಿ ಬರೋ ಟೈಮಲ್ಲಿ ತ್ರಿವಿಕ್ರಮ್ ಒಂದು ಟೈಮಲ್ಲಿ ಏನು ಮಾಡ್ತಾರೆ, ಆ ಒಂದು ಹಲಿಗೆ ಮೇಲಿಂದ ಆ ಒಂದು ಕೋಲಿನ ಒಂದು ಭಾಗ ಏನಿದೆ ಮೇಲೆ ಎದ್ದೇಳುತ್ತೆ. ಸೊ ಅಲ್ಲಿ ಹನುಮಂತ ಹೇಳುವಂಥದ್ದು ತ್ರಿವಿಕ್ರಮಣ ಮೇಲೆ ಬಂತು ಮೇಲೆ ಬಂತು, ಫೌಲ್ ಫೌಲ್ ಅಂತ ಹೇಳ್ತಾನೆ. ಸೊ ಅದೇ ಒಂದು ಟೈಮಲ್ಲೇ ಭವ್ಯ ಹೇಳುವಂಥದ್ದು ಅದು ಫೌಲ್ ಅಲ್ಲ, ಮುಂಚೆಯಿಂದ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ತಾರೆ. ಸೊ ಆದರೂ ಮೇ ಬಿ ಅದು ಹಾಗೆ ಕಂಟಿನ್ಯೂ ಆಗುತ್ತಾ ಅಥವಾ ಹನುಮಂತ ಅದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿಲ್ವಾ, ನೋಡ್ಕೊಂಡಿದ್ದಾನೆ, ಬಟ್ ಅದು ಸ್ಟಾರ್ಟಿಂಗಿಂದ ಅಂದರೆ ಶುರು ಮಾಡಬೇಕಿತ್ತಾ ಮತ್ತೆ, ಅಥವಾ ಫೌಲ್ ಅಂತ ಹೇಳಿದ್ರೆ ವಾರ್ನಿಂಗ್ ಕೊಡಬೇಕಿತ್ತಾ ಅಂತ ಕ್ಲಾರಿಟಿ ಇಲ್ಲ. ಒಂದು ವೇಳೆ ಸ್ಟಾರ್ಟಿಂಗಿಂದನೇ ಶುರು ಮಾಡಬೇಕು ಅಂತಿದ್ದಿದ್ರೆ ಹನುಮಂತ ಫೌಲ್ ಕೊಡೋದು ಬಿಟ್ಟು ಅವನನ್ನು ಮತ್ತೆ ಆರಂಭ ಸ್ಥಾನದಿಂದನೇ ಶುರು ಮಾಡಬೇಕಾಗಿತ್ತೇ ಹೊರತು ಸೊ ಅಲ್ಲಿಂದನೇ ಕಂಟಿನ್ಯೂ ಮಾಡೋ ಹಾಗಿರಲಿಲ್ಲ. ಸೊ ಅದಕ್ಕೆ ಅವ್ರು ಮೇ ಬಿ ಅದನ್ನು ಅಲ್ಲಿಂದನೇ ಕಂಟಿನ್ಯೂ ಮಾಡಿದ್ದಾರೆ ಅಂತ ಅನ್ಕೊತೀನಿ. ಸೊ ಅದಕ್ಕೋಸ್ಕರನೇ ಅಲ್ಲಿ ಬಿಗ್ ಬಾಸ್ ಅವರು ತಿರ್ಗಾ ಅವರನ್ನು ಮತ್ತೆ ಆಟನ ಶುರು ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ಇದು ಒಂದು ರೀತಿಯಲ್ಲಿ ಎಲ್ಲೋ ಬೇಜಾರಾಗಿರುತ್ತೆ ತ್ರಿವಿಕ್ರಮ್ಗೆ. ಅದರಲ್ಲೂ ಮುಖ್ಯವಾಗಿ ಅಲ್ಲಿ ಯಾರು ನಮ್ಮ ಭವ್ಯ ಅವರು thank you big boss ಅಂತ ಬೇರೆ ಹೇಳ್ತಾರೆ. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ ಭವ್ಯ ಅಂತೂ ಆಟ ಶುರು ಮಾಡಿದ್ದಾರೆ, ಎಲ್ಲರೂ ಕೂಡ ಆಟ ಶುರು ಮಾಡಿದ್ದಾರೆ. ಬಟ್ ಇಲ್ಲಿ ಭವ್ಯ ಆಟ ಶುರು ಮಾಡಿರೋದ್ರಿಂದ ಸೊ ಅಲ್ಲಿ ತ್ರಿವಿಕ್ರಮ್ಗೆ ಒಂದು ರೀತಿಯಲ್ಲಿ ಉರಿ ಹತ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಇರುಸು ಮುರುಸು ಆಗ್ತಾ ಇದೆ. ಸೊ ಯಾಕಂದರೆ ಅಲ್ಲಿ ರೂಲ್ಸ್ ಅಂತ ಫಾಲೋ ಬಂದಾಗ ಇವರು ಬೇರೆಯವ್ರ ಬಗ್ಗೆ ಮಾತಾಡಿದಾಗ ಸೊ ಅವರು ಕೂಡ ಮಾತಾಡಬೇಕಾಗತ್ತೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ತ್ರಿವಿಕ್ರಮ್ಗೆ ಭವ್ಯ ಅವರು ಸ್ವಲ್ಪ ಎಲ್ಲೋ ಒಂದು ರೀತಿಯಲ್ಲಿ ಕಷ್ಟ ಆಗ್ತಿದ್ದಾರೆ ಅಂತ ಇವಾಗ ಅನ್ನಿಸ್ತಿರ್ಬೋದು. ನಾನೊಂದು ಮಾತು ಹೇಳಿದ್ದೆ ಕೆಲವು ದಿವಸಗಳ ಹಿಂದೆ, ಯಾರೇ ಆದರೂ ಅಷ್ಟೇ, ಸೊ ತಮ್ಮ ಪಕ್ಕದಲ್ಲಿದ್ದವರು ಬೆಳಿಬೇಕು. ಆದರೆ ಎಲ್ಲಿ ಗಂಟ ಅಂತಂದರೆ ನಮ್ಮ ಲೆವೆಲ್ ಗಂಟ ಅಥವಾ ನಮಗಿಂತ ಒಂದು ಲೆವೆಲ್ ಕೆಳಗಡೆ ಇರಬೇಕೇ ಹೊರತು ನಮ್ಮಿಂದ ಮೇಲ್ಗಡೆ ಹೋದಾಗ ಯಾವನಿಗೆ ಆದರೂ ಉರಿ ಹತ್ಕೊಳ್ಳುತ್ತೆ. ಸೊ ಅದೇ ಬಿಗ್ ಬಾಸ್ ಮನೆ ಒಳಗಡೆ ಈ ತ್ರಿವಿಕ್ರಮ್ ಆ್ಯಂಡ್ ಭವ್ಯ ಮಧ್ಯೆ ನಡೀತಿರುವಂಥದ್ದು. ಸೊ ಪ್ರತಿ ಟೈಮಲ್ಲೂ ಕೂಡ ಯಾವಾಗ ಯಾವಾಗ ಭವ್ಯ ಅವರು ಸೊ ತ್ರಿವಿಕ್ರಮ್ಗೆ ಅಡ್ಗಲಾಗಿ ನಿಂತ್ಕೊತಾರೋ ಸೊ ಆವಾಗ ಅವಾಗೆಲ್ಲನೂ ತ್ರಿವಿಕ್ರಮು ಒಂದು ರೀತಿಯಲ್ಲಿ ರೊಚ್ಚಿಗೆದ್ದು ಸೊ ಅವ್ರ ಮೇಲೆ ಏನಾದರೂ ಒಂದು ನೆಗೆಟಿವ್ ಆಗಿರುವಂಥ ಮಾತುಗಳು ಅಥವಾ ಕಾಟ ಕೊಟ್ಟಿರುವಂಥದ್ದು ಇದ್ದೇ ಇದೆ. ಒಂದು ಜಲಸ್ ಅನ್ನೋದಿದೆಯಲ್ಲ ತ್ರಿವಿಕ್ರಮ್ ಸಿಕ್ಕಾಪಟ್ಟೆ ಇದೆ ಭವ್ಯ ಮೇಲೆ. ಸೊ ಅದಕ್ಕೋಸ್ಕರ ನಾನು ಪ್ರತಿ ಟೈಮಲ್ಲಿ ಹೇಳಿರುವಂಥದ್ದು, ಭವ್ಯ ಯಾವಾಗ ಯಾವಾಗ ತ್ರಿವಿಕ್ರಮ್ ಅನ್ನೋ ಒಂದು ಕಂಫರ್ಟ್ ಝೋನಿಂದ ಆಚೆ ಬಂದು ಆಡಿದ್ದಾರೆ, ಕರೆಕ್ಟಾಗಿ ಆಡಿದ್ದಾರೆ. ಸೊ ತ್ರಿವಿಕ್ರಮ್ ಅನ್ನೋ ಕಂಫರ್ಟ್ ಝೋನಲ್ಲಿದ್ದಾಗಲೇ ಕೆಲವೊಂದು ವಿಚಾರಗಳು ಅವ್ರ ಮಧ್ಯೆ ನಡೆದಿದೆ ಹೊರತು ಸೊ ಅವ್ರು ಬಿಟ್ಟಾಗಂತೂ ಯಾವತ್ತೂ ಆಗಿಲ್ಲ. ಸೊ ಇದ್ರ ಮಧ್ಯೆ ಅಲ್ಲಿ ಸೊ ಭವ್ಯ ಅವರೊಂದು ಮಾತು ಹೇಳ್ತಾರೆ, ನೀವು ಸ್ಪೋರ್ಟಿವ್ ಸ್ಪೋರ್ಟಿವ್ ಅಂತ ಹೇಳ್ತಿರಲ್ಲ, ಸ್ಪೋರ್ಟಿವ್ ಆಗಿರ್ಬೋದಾಗಿತ್ತು, ಏನಕ್ಕೆ ಇರಲಿಲ್ಲ ಅಂತ ಹೇಳ್ತಾರೆ. ಏನು ಆಡ್ತೀರಾ ಜನ ಅನ್ನೋ ರೀತಿಯಲ್ಲಿ ಕೆಲವೊಂದೆಲ್ಲ ಮಾತಾಡ್ತಾರೆ. ಅಂದರೆ ತ್ರಿವಿಕ್ರಮ್ ಇಂಡೈರೆಕ್ಟಾಗಿ ಸೊ ರಜತ್ ಜೊತೆಗೆ ಸೇರಿಕೊಂಡು ಏನು ಆಡ್ತಾರೆ ಜನಗಳು ಅನ್ನೋ ರೀತಿಯಲ್ಲಿ ಮಾತಾಡ್ತಾನೆ. ಅದು ಭವ್ಯ ಅವ್ರು ಬರ್ತಿರ್ತಾರೆ, ಸೊ ಅವರಿಗೆ ಹೇಳಿರುವಂಥದ್ದು. So mind your own language ಅನ್ನೋ ರೀತಿಯಲ್ಲಿ ಭವ್ಯ ಅವ್ರು ಕೂಡ ಹೇಳ್ತಾರೆ. ಇದೇನಂತಂದರೆ ಪ್ರತಿ ಟೈಮಲ್ಲೂ ಕೂಡ ನಾನು ನೋಡಿದ್ದೀನಿ. ಸೊ ಅದೇ ಮೊದಲು ಹೇಳ್ದಾಗೆ ಭವ್ಯ ಏನಾದರೂ ಯಾವುದಾದ್ರೂ ಒಂದು ವಿಷಯದಲ್ಲಿ ಏನಾದರೂ ಚೆನ್ನಾಗಿ ಮಾಡಿದ್ರೆ ಸೊ ಇಲ್ಲಿ ತ್ರಿವಿಕ್ರಮ್ ಬೇರೆ ಯಾರ ಜೊತೆನಾದರೂ ಸೇರಿಕೊಂಡು ಭವ್ಯ ಅವರಿಗೆ ಒಂದು ರೀತಿಯಲ್ಲಿ ಟೀಸ್ ಮಾಡೋ ರೀತಿಯಲ್ಲಿ ಸುಮಾರು ಸರಿ ಮಾಡಿದ್ದಾರೆ. ಒಂದು ಸರಿ ಅಲ್ಲ, ಎರಡು ಸರಿ ಅಲ್ಲ. ಅದರಲ್ಲೂ ಈ ರಜತ್ ಬಂದಮೇಲಂತೂ ಸ್ವಲ್ಪ ಜಾಸ್ತಿನೇ ಆಗಿದೆ ಅದು. ಸುಮ್ಮನೆ ಏನೋ ಒಂದು ಮಾತಾಡುವಂಥದ್ದು. ಸೊ ಇನ್ನೇ ಚಿಕ್ಕ ಹುಡುಗಿ ಅಂತ ಕ್ಯಾಪ್ಟನ್ ಕೊಟ್ಬಿಟ್ರು, ಕೊಟ್ಬಿಟ್ರು. ಸೊ ಈ ರೀತಿಯ ಕೆಲವೊಂದು ನೀವು ಆಲ್ರೆಡಿ ಎಪಿಸೋಡ್ ರಿವ್ಯೂ ಎಲ್ಲ ಅಲ್ಲೆಲ್ಲ ನಾನು ಹೇಳಿದ್ದೀನಿ. ಸೊ ಅದನ್ನು ನೋಡಿರ್ತೀರ ಅನ್ಕೊತೀನಿ. ಸೊ ಈ ರೀತಿಯಲ್ಲಿ ಟೀಸ್ ಮಾಡುವಂಥದ್ದು ಖಂಡಿತವಾಗ್ಲೂ ಅದು ಭವ್ಯ ಒಂದು ರೀತಿಯಲ್ಲಿ ಕೆಳಗಡೆ ಹಾಕಿದಾಗೆ ಇರುತ್ತೆ. ಬಟ್ ಅದನ್ನೆಲ್ಲಾನು ಒಂದು ರೀತಿಯಲ್ಲಿ ಭವ್ಯ ಸಹಿಸ್ಕೊಂಡೇ ಬಂದಿದ್ದಾರೆ. ಸೊ ಅದೇ ಒಂದು ವಿಷಯಗಳು ಬೇರೆ ಯಾರಾದರೂ ಹೇಳಿದಿದ್ರೆ ತುಂಬ ದೊಡ್ಡ ಮಟ್ಟದಲ್ಲಿ ಭವ್ಯ ಮಾಡಿರೋರು. ಬಟ್ ತ್ರಿವಿಕ್ರಮ್ ಅನ್ನೋದಕ್ಕೋಸ್ಕರ ಅದನ್ನಲ್ಲೇ ಸ್ವಲ್ಪ ಒಂದು ಚಿಕ್ಕದಾಗಿ ಒಂದು ಮಾತು ಹೇಳಿ ಸುಮ್ಮನೆ ಆಗ್ತಿದ್ರು ಬಿಟ್ಟರೆ, ಬಟ್ ಅದು ಇವಾಗಲೂ ಕೂಡ ಅದನ್ನೇ ಕಂಟಿನ್ಯೂ ಆದರೆ ಖಂಡಿತವಾಗ್ಲೂ ಅದು ತೊಗೊಳ್ಳಿಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಅಲ್ಲಿ ತ್ರಿವಿಕ್ರಮ್ ಹೇಳುವಂಥದ್ದು ನಿನ್ನ ಹತ್ರ ಮಾತಾಡಿಲ್ಲ ಅನ್ನೋ ರೀತಿಯಲ್ಲಿ ತ್ರಿವಿಕ್ರಮ್ ಹೇಳ್ತಾರೆ. ಬಟ್ ಅವ್ರ ಹತ್ರ ಅವ್ರ ಬಗ್ಗೆನೇ ಮಾತಾಡಿರುವಂಥದ್ದು ರಜತ್ ಜೊತೆಗೆ ಜನ ಏನು ಜನ ಆಡ್ತಾರೆ ಅನ್ನೋ ರೀತಿಯಲ್ಲಿ, ಏನು ಆಡ್ತಾರೆ ಜನ ಅನ್ನೋ ರೀತಿಯಲ್ಲಿ. ಬಟ್ ಅಲ್ಲಿ ಅವ್ರು ಒಪ್ಕೊಳ್ಳಲ್ವಲ್ಲ, ನಾನು ನಿನ್ನ ಬಗ್ಗೆ ಮಾತಾಡಿಲ್ಲ ಅಂತ ಹೇಳ್ತಾರೆ. ಅಂದರೆ ನಿನ್ನ ಬಗ್ಗೆ ನನ್ನ ಬಗ್ಗೆನೇ ನೀವು ಮಾತಾಡಿರುವಂಥದ್ದು ಅನ್ನೋ ರೀತಿಯಲ್ಲಿ ಭವ್ಯ ಹೇಳ್ತಾರೆ. ಸೊ ಅಲ್ಲಿ ಎಲ್ಲ ಸ್ವಲ್ಪ ಏನೋ ಡಿಸ್ಕಷನ್ ನಡೀತಾ ಇದೆ ಅಂತ ಅನಿಸುತ್ತೆ, ಕಿತ್ತಾಟಗಳು. ಸೊ ಕಿತ್ತಾಟಗಳು ನಡೀಲೇಬೇಕಲ್ಲ, ಇನ್ನೇನು ಮಾರಿ ಹಬ್ಬ ಶುರುವಾಗಿದೆ, ಅದ್ರ ಬಣ್ಣ ಮೈ ಮೇಲೆ ಕಾಣಿಸ್ತಾ ಇದೆ ಅಂತ ಇದೇ ತ್ರಿವಿಕ್ರಮ್ ಹೇಳಿರೋದ್ರಿಂದ ಸೊ ಮಾರಿ ಹಬ್ಬ ಶುರುವಾಗಿದೆ. ಸೊ ಇನ್ನೇನು ನಡೀತಾ ಇರುತ್ತೆ. ಸೊ ಇದೆಲ್ಲದರ ಮಧ್ಯೆ ಸೊ ಅಲ್ಲಿ ಭವ್ಯ ಹೇಳುವಂಥದ್ದು, ಸೊ ಈ ಥರ ಏನಾದ್ರು ಇದ್ದರೆ ನಮ್ಮಿಂದ ದೂರ ಇರಿ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಅಲ್ಲಿ ಭವ್ಯ ಆ್ಯಂಡ್ ಮೋಕ್ಷಿತ ಅಂತೂ ಪಕ್ಕಾ ಗೇಮ್ ಆಡ್ತಿದ್ದಾರೆ ಅಲ್ಲಿ. ಸೊ ಗೇಮ್ನ ಶುರು ಮಾಡ್ಕೊಂಡಿದ್ದಾರೆ. ಸೊ ಒಂದೊಳ್ಳೆ ಟೈಮಲ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನಿನ್ನೆ ಬೆಳಗಿನ ಪ್ರೋಮೋದಲ್ಲಿ ನೋಡಿದ್ರೆ ರಜತ್ಗೆ ಟಾರ್ಗೆಟ್ ಮಾಡಿದ್ರು ಇಬ್ಬರು ಸೇರಿಕೊಂಡು. ಇಲ್ಲಿ ತ್ರಿವಿಕ್ರಮ್ಗೆ ಭವ್ಯ ಅವರು ಸೊ ಟಾರ್ಗೆಟ್ ಅಂತಲ್ಲ, ಸೊ ಅವ್ನು ಮಾಡಿರೋಂಥ ತಪ್ಪನ್ನು ಸೊ ಅವನಿಗೆ ಹೇಳಿ ಸೊ ಒಂದು ರೀತಿಯಲ್ಲಿ ಸೊ ಬುದ್ಧಿ ಕಲಿಸಿದ್ದಾರೆ ಅಂತಲೇ ಹೇಳ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದೆಲ್ಲದ್ರ ಜೊತೆಗೆ ಸೊ ಹಾನೆಸ್ಟಿ ಅಂತ ಬಂದಾಗ ತ್ರಿವಿಕ್ರಮ್ ವಿನ್ ಆಗಬೇಕು ಅಂತಂದರೆ ಸೊ ಅವನು ಹಾನೆಸ್ಟಾಗೇ ಆಡಬೇಕಾಗುತ್ತೆ ಹೊರತು ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.